ಸರ್ಕಾರಕ್ಕೆ ನೀವು ಮನದಟ್ಟು ಮಾಡ್ಬೋದು. ಆ ಮನದಟ್ಟು ಮಾಡೋದ್ರಲ್ಲಿ ನೀವೆಲ್ಲ ವಿಫಲ ಆಗಿದ್ರಿ ಅನ್ನೋ ಬಗ್ಗೆ ತೀರ್ಥಹಳ್ಳಿ ಸಾರ್ವಜನಿಕರು ಮಾತಾಡ್ತೀರ. ಇದ್ರ ಬಗ್ಗೆ ತಾವೇನು?
ನೋಡಿ, ಇದು ಸರ್ಕಾರದಿಂದ ಆಗಿರುವಂಥ ನಡವಳಿಕೆ. ಇದಾಗಿರೋದು ಸರ್ಕಾರದ ಮಟ್ಟದಲ್ಲಿ. ಹಾಗಾಗಿ ಇದ್ರ ಬಗ್ಗೆ ಸರ್ಕಾರಕ್ಕೆ ನಾವು ಎಲ್ಲರೂ ಕೂಡ ಏನು ಡಿಸ್ಟಿಕ್ ಇದರೊಳಗೆ ಏನು ನಾವು ಇದ್ದೀವಿ, ಎಲ್ಲರೂ ಕೂಡ ನಾವು ಮನವಿ ಕೊಟ್ಟಿದ್ದೀವಿ. ಬಟ್ ಆದರೆ ಅಲ್ಲಿ ಕೆಲವೆಲ್ಲ ಎಲ್ಲ ಥರದಲ್ಲೂ ಗಮನ ಇಟ್ಕೊಂಡು ಇಡೀ ಆರೋಗ್ಯ ಇದನ್ನು ಸುಧಾರಣೆಗೋಸ್ಕರ ಗಮನದಲ್ಲಿ ಇಟ್ಕೊಂಡು ಮಾಡಿದ್ದಾರೆ ಸ್ಟೇಟ್ ಲೆವೆಲಲ್ಲಿ. ಹಾಗಾಗಿ ಇದ್ರ ಬಗ್ಗೆ ನಾನು ಇದನ್ನು ರಿಯಾಕ್ಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ನಾವು ಇಲ್ಲೇನಂದರೆ ಇಲ್ಲಿ 6 ಜನ ಹೋಗಿದ್ದಾರೆ, ಆ 4 ಜನನೂ ಕೊಟ್ಟಿದ್ದಾರೆ. ಆಮೇಲೆ ಇನ್ನೆರಡು ಏನಂದರೆ ನಾನು ಈಗಾಗಲೇ ಇಲ್ಲಿಗೆ ಫುಲ್ ಟೈಮ್ ಇದಕ್ಕೆ ನಾನು ಕೊಟ್ಟಿದ್ದೀನಿ. ಅನಸ್ತೇಷಿಯಾ ಏನು MD anaesthesia ಅವ್ರಿಗೆ ಕೊಟ್ಟಿದ್ದೀನಿ. MD anaesthesia, ಇನ್ನೊಬ್ಬರು MD paediatrics ಮಕ್ಕಳು ಡಾಕ್ಟರ್ ಅವ್ರನ್ನೂ ಕೂಡ ನಾನು ಇದು ಮಾಡಿದ್ದೀನಿ. ಇಲ್ಲಿ ಕರ್ತವ್ಯ ನಿರ್ವಹಿಸಲಿಕ್ಕೆ ಏನು ತೊಂದರೆ ಆಗ್ತದೆ, ಹಾಗಾಗಿ ಏನು
ತಾಯಿ ಮಗು ಹಾಸ್ಪಿಟ್ಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಾರ್ವಜನಿಕರಿಂದ ಅಭಿಪ್ರಾಯವನ್ನು ಕೇಳಿ ಬಂದಿದೆ. ಜನಪ್ರತಿನಿಧಿಗಳು ಲೆಟರ್ ಮುಖಾಂತರ ಕೇಳಿದ್ದಾರೆ. ಸಚಿವರು ಆಯಿತು ತಕ್ಷಣ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ಖಾತೆಗೆ ಪ್ರಾಬ್ಲಮ್ ಇದೆ, JC hospital ಖಾತೆ ಪ್ರಾಬ್ಲಮ್ ಇದೆ, ಸೊಪ್ಪಿನ ಬೆಟ್ಟ ಅಂತ ಕಾಣಿಸ್ತಾ ಇದೆ.
ಅಲ್ಲ, ಅದೇನಿದೆ ಅಲ್ಲ, ಅದೇನು ಪ್ರಕ್ರಿಯೆ ಇದೆ ಚೇಂಜ್ ಆಗಲಿಕ್ಕೆ ಅದು ನಾನು ಈಗಲೂ ಕೂಡ ಏನೋ ಹೇಳಿದ್ದೀನಿ, ಅವರು ಅದನ್ನು ಖಾತೆ ಇದು ಮಾಡ್ಕೊಳ್ಳಿಕ್ಕೆ ಅದು ಕೂಡ ಆಗುತ್ತೆ. ಅದು ಆಗ್ತಿದ್ದಾಗನೇ ಸರ್ಕಾರ ಮಟ್ಟದಲ್ಲಿ ಆಗುತ್ತೆ.
ಸರ್.
Okay, thank you.